ಹಲೋ ನಮಸ್ತೆ, ನಾನು ಶಿಲ್ಪಾ ಸುನೀಲ್. ನನ್ನ ಕಳೆದ ವಿಡಿಯೋದಲ್ಲಿ ನಾನು ಈ ಅಲಸಂದೆ ಕಾಳಿಂದು ಉದ್ಕ ಮುದ್ದೆ ತೋರಿಸಿದ್ದೆ. ಅದಕ್ಕೆ ಈ ಸಲ ನಾನು ಈ ನುಗ್ಗೆ ಸೊಪ್ಪಿಂದು ಉದ್ಕ ಮುದ್ದೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ನುಗ್ಗೆ ಸೊಪ್ಪು ಎಷ್ಟು ಹೆಲ್ತಿಗೆ ಒಳ್ಳೆಯದು ಅಂತ ಹೇಳಿ ಕೇಳಿದರೆ ನೀವು ಎಲ್ಲಾದರೂ ಸಿಕ್ಕರೆ ನಿಜವಾಗ್ಲೂ ಮಾಡ್ಕೊಂಡು ತಿಂತೀರಾ. ಈ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಎಷ್ಟು ಯೂಸ್ಫುಲ್ ಇದೆ ಅಂದರೆ, ಈ ನಾನ್ ವೆಜ್ ಎಲ್ಲ ತಿಂತಾರಲ್ಲ, ಅದರಲ್ಲಿ ಸಿಗುವಂತಹ ಶಕ್ತಿ ಎಲ್ಲ ಈ ನುಗ್ಗೆಕಾಯಿ ಸೊಪ್ಪಲ್ಲಿರುತ್ತಂತೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇದಕ್ಕೆ ಈ 4 ರೀತಿಯ ಸೊಪ್ಪನ್ನು ನಾನು ತಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಹಾಗೆ ಕಿರಿಕ್ಸಾಲಿ ಸೊಪ್ಪು, ಹಾಗೆ ನುಗ್ಗೆ ಸೊಪ್ಪು. ನೋಡಿ, ಇದು 4 ರೀತಿಯ ಸೊಪ್ಪು ಎಲ್ಲ ಒಂದೊಂದು ಕಟ್ಟೆ ತಗೊಂಡಿದ್ದೀನಿ ನಾನು. ಇದನ್ನು ಸೋಸಿ ಒಂದು 4ರಿಂದ 5 ಸಲ ವಾಶ್ ಮಾಡಿದ ಮೇಲೆ ಯೂಸ್ ಮಾಡಬೇಕು. ಇವಾಗ ನೋಡಿ, ಎಲ್ಲ ಸೊಪ್ಪುಗಳನ್ನ ಒಂದು 3ರಿಂದ 4 ಸಲ ವಾಶ್ ಮಾಡ್ಕೊಳ್ಳೋಣ. ನುಗ್ಗೆ ಸೊಪ್ಪು ಇಷ್ಟು ಹಾಕೊಂಡಿದ್ದೆ ಒಂದು ಪ್ಲೇಟಷ್ಟು. ಹಾಗೆ ಈಗ 3 ಕಟ್ಟು ಸೋಸ್ಕೊಂಡಿದ್ನಲ್ಲ, ಆ 3 ಕಟ್ಟು ಹಾಕೋತಿದ್ದೀನಿ ನೋಡಿ. ಮೆಂತೆ, ಸಬ್ಬಸಿಗೆ, ಹಾಗೆ ತಿರುಗ್ಸಾಲಿ ಸೊಪ್ಪು. ನುಗ್ಗೆ ಸೊಪ್ಪು ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ ಅಂದ್ಕೊಂಡಿನಿ. ಎಷ್ಟು ಹಾಕಿದ್ರೂ ನಡೆಯುತ್ತೆ ನುಗ್ಗೆ ಸೊಪ್ಪು. ಅದು ಒಂದೇ ಹಾಕಿನೂ ಮಾಡ್ತಾರೆ, ಅದು ಸ್ವಲ್ಪ ಕಹಿ ಅನಿಸುತ್ತೆ. ನುಗ್ಗೆ ಸೊಪ್ಪು ಹಾಕಿ ಉದ್ಕ ಮುದ್ದೆ ಮಾಡ್ತಾರೆ, ಅದು ಸ್ವಲ್ಪ ಕಹಿ ಅನಿಸುತ್ತೆ. ಅದಕ್ಕೆ ನಾವು ಬೇರೆ ಸೊಪ್ಪನ್ನ ನಾವು ಮಿಕ್ಸ್ ಮಾಡ್ಕೋಬೇಕು. ನುಗ್ಗೆ ಸೊಪ್ಪು ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ದೊಡ್ಡ ಬೌಲಷ್ಟು ನುಗ್ಗೆ ಸೊಪ್ಪು ತೊಗೊಂಡ್ರೆ ಸರಿ ಹೋಗುತ್ತೆ ನೋಡಿ. ಇವಾಗ ಇದನ್ನು ವಾಶ್ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ಸಲ ವಾಶ್ ಮಾಡ್ಕೊಳ್ಳೋಣ. ಈ ಥರ 3 ಸಲ ವಾಶ್ ಮಾಡ್ಕೊಂಡಿದ್ದೀನಿ ನಾನು. ಸೊಪ್ಪನ್ನ ಕಟ್ ಮಾಡ್ಕೊಳ್ಳೋಣ. ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ, ಸಣ್ಣಕ್ಕೆ.
ಈ ಸೊಪ್ಪಲ್ಲಿ ವಿಟಮಿನ್ ಎ, ಬಿ, ಸಿ ಹಾಗೆ ಡಿನೂ ಇದೆ. ಇದು ತುಂಬಾ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ನಮ್ಮ ಕಣ್ಣಿಗೂ ಹಾಗೆ ಕೂದಲಿಗೂ ಅಷ್ಟೇ ತುಂಬಾ ಒಳ್ಳೆಯದು ಇದು ತಿಂದರೆ.
ಮೊದಲಿಗೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು 3ರಿಂದ 4 ಗ್ಲಾಸಷ್ಟು ನೀರು ಹಾಕೊಳ್ಳೋಣ. ಅದು ಸ್ವಲ್ಪ ಕುದಿ ಬರಲಿ. ಕುದಿ ಬಂದಮೇಲೆ ಬೇಳೆ ಹಾಕಿ ಆಮೇಲೆ ಸೊಪ್ಪು ಹಾಕೊಳ್ಳೋಣ. ಸ್ವಲ್ಪ ಹೊತ್ತು ಅದು ಸ್ವಲ್ಪ ನೀರು ಕುದಿಲಿ. ಅದು ಇಷ್ಟು ಐಟಮ್ಸ್ ಬೇಕಾಗುತ್ತೆ ಮಾಡೋದಕ್ಕೆ. ಇಲ್ಲಿ ತೊಗರಿಬೇಳೆ ನಾನು 1.5 ಕಪ್ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ 1.5 ಕಪ್ ತೊಗೊಂಡಿದ್ದೀನಿ. ಇದು ಒಂದು 5ರಿಂದ 6 ಜನಕ್ಕೆ ಆಗುತ್ತೆ. ಹಾಗೆ ಇಲ್ಲಿ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ಅದು ಒಗ್ಗರಣೆಗೆ ಒಂದು ಈರುಳ್ಳಿ, ಹಾಗೆ ಹುರ್ಕೊಳ್ಳೋದಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ, ಒಂದು ಉದ್ದವಾಗಿ ಹಾಗೆ ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಹಾಗೆ 4 ಹಸಿಮೆಣಸಿನ್ಕಾಯಿ, ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ, 1 ಸ್ಪೂನ್ ಜೀರಿಗೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಹಸಿರು ಮೆಣಸಿನ್ಕಾಯಿ ಇದೆಯಲ್ಲ, ಇದು ಒಗ್ಗರಣೆಗೆ ಪಲ್ಯ ಮಾಡ್ತೀವಲ್ಲ, ಅದಕ್ಕೆ ಈ ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಹಾಕೋಬೇಕು. ಹಾಗೆ ಸೊಪ್ಪು ಹೇಳಿದ್ನಲ್ಲ ನಾನು, 3 ಥರದ ಸೊಪ್ಪು, ಹಾಗೆ ನುಗ್ಗೆಕಾಯಿ ಸೊಪ್ಪು ಇದೆಯಲ್ಲ ಅದು ಒಂದು ಸ್ವಲ್ಪ, ಹಾಗೆ ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೀನಿ ನೋಡಿ. ಇಷ್ಟು ಐಟಮ್ಸ್ ಬೇಕು ಇದು ಮಾಡೋದಕ್ಕೆ, ನುಗ್ಗೆಕಾಯ್ದು ಉದ್ಕ ಮುದ್ದೆ ಮಾಡೋದಕ್ಕೆ ಇಷ್ಟು ಐಟಮ್ಸ್ ಬೇಕು ನೋಡಿ. ಇಲ್ಲಿ ನೀರು ಕುದೀತಾ ಇದೆ. ಈ ಕುದಿಯೋ ನೀರಿಗೆ ಇವಾಗ ನಾವು ಬೇಳೆ ಹಾಕೊಳ್ಳೋಣ. ನೋಡಿ, ಇಲ್ಲಿ ನೀರು ಕುದೀತಾ ಇದೆ. ಈ ಕುದಿಯೋ ನೀರಿಗೆ ನಾನು 1.5 ಕಪ್ಪು ಬೇಳೆ ತಗೊಂಡಿದ್ನಲ್ಲ, ಅದನ್ನು ಹಾಕ್ತಿದ್ದೀನಿ ನೋಡಿ. ಇಲ್ಲಿ ನಾನು ವಾಶ್ ಮಾಡ್ಕೊಂಡಿದ್ದೀನಿ ಆ ಬೇಳೆನ. ವಾಶ್ ಮಾಡ್ಕೊಂಡಿರೋ ಬೇಳೆನ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು 1 ಸ್ಪೂನ್ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕೊಂಡ್ರೆ ಬೇಳೆ ಬೇಗ ಬೇಯುತ್ತೆ, ಹಾಗೆ ಸ್ಮೂತಾಗಿ ಬೇಯುತ್ತೆ ನೋಡಿ. 1 ಸ್ಪೂನ್ ಎಣ್ಣೆ ಹಾಕೋತೀನಿ. 1 ಸ್ಪೂನ್ ಎಣ್ಣೆ ಹಾಕೋತಿದ್ದೀನಿ ನೋಡಿ ಇಲ್ಲಿ ನಾನು. ಸ್ವಲ್ಪ ಕಲಿಸ್ಕೊಳ್ಳೋಣ. ಇದೊಂದು ಸ್ವಲ್ಪ ಕುದೀಲಿ. ಇದು ಒಂದು ಅರ್ಧ ಬೇಯಬೇಕು. ಅರ್ಧ ಬೆಂದಮೇಲೆ ನಾವು ಸೊಪ್ಪನ್ನು ಹಾಕೊಳ್ಳೋಣ. ಸ್ವಲ್ಪ ಕುದೀಲಿ ಇದು. ಬೇಳೆ ಆ ಕಡೆ ನಾನು ಬೇಯಿಸ್ಕೋತಾ ಇದ್ದೀನಿ. ಈ ಸೈಡ್ ನಾನು ಎಲ್ಲ ಹುರ್ಕೊಂಬಿಡೋಣ, ಪಲ್ಯಕ್ಕೆ ಕಟ್ಟಿಗೆಲ್ಲ ಹುರ್ಕೊಳ್ಳೋಣ. ಮೊದಲಿಗೆ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ ನೋಡಿ, ಒಂದು ಈರುಳ್ಳಿನ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ತಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಚೂರು ಎಣ್ಣೆ ಹಾಕೋತಿದ್ದೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನೋಡಿ, 4 ಹಸಿ ಮೆಣಸಿನ್ಕಾಯಿ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದೆ, ಅದಕ್ಕೆ ನಾನು 4 ಹಾಕ್ಕೊಂಡಿದ್ದೀನಿ. ನೀವು ನೋಡಿ, ಖಾರ ನೋಡಿ ನೀವು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಒಂದು ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ ನೋಡಿ. ಜೀರಿಗೆ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಯಿತು, ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಇದು ರೋಸ್ಟ್ ಆಗಲಿ. ಇದು ಬೇಳೆ ನೋಡಿ, ಇದು ಅರ್ಧ ಬೇಯಲಿ, ಬೇಯ್ದ್ಮೇಲೆ ಸೊಪ್ಪು ಹಾಕೊಳ್ಳೋಣ.
ಇಲ್ಲಿ ನಾನು ಬೇಳೆ ಹಾಕಿದ್ದೀನಲ್ಲ, ಇದ್ರ ಜೊತೆಗೆ ಅವರೇ ಬೇಳೆನೂ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಅವಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅವರೇ ಬೇಳೆ ಖಾಲಿಯಾಗಿತ್ತು, ಅದಕ್ಕೆ ನಾನು ಬರೀ ಬೇಳೆ ಹಾಕಿ ಮಾಡಿದ್ದೀನಿ. ಅವರೇ ಬೇಳೆ ಇದ್ದರೆ ಅದನ್ನು ಹಾಕಿ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ನಾನು ಹಲಸಂದೆ ಕಾಳು ಹಾಕಿ ಉದ್ಕ ಮುದ್ದೆ ಒಂದು ತೋರಿಸಿದ್ದೀನಿ, ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ, ಅದನ್ನು ಬೇಕಾದರೆ ನೀವು ನೋಡ್ಬೋದು. ಅದನ್ನು ತುಂಬ ಚೆನ್ನಾಗಾಗಿತ್ತು. ಅಲಸಂದೆ ಕಾಳು ಹಾಕಿ ಸೊಪ್ಪು ಹಾಕಿ ಉದ್ಕ ಮುದ್ದೆ ಮಾಡಿದ್ದೆ ನಾನು. ಅವಾಗ ಅಲಸಂದೆ ಕಾಳು ಹಾಕಿ ಮಾಡಿದ್ದೆ, ಇವಾಗ ಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ಬೇಳೆ ಇವಾಗ ಬೆಂದಿದೆ ನೋಡಿ, ಇದು ಒಂದು ಮುಕ್ಕಾಲು ಭಾಗ ಬೇಳೆ ಬೆಂದಿರಬೇಕು ನೋಡಿ. ಹಿಂಗೆ ಪ್ರೆಸ್ ಮಾಡಿದರೆ ಮುಕ್ಕಾಲು ಭಾಗ ಬೆಂದಿರ್ಬೇಕು ನೋಡಿ, ಇದು ಆಗಿದೆ, ಇದು ಈ ಥರ ಆಗಿರಬೇಕು. ಇವಾಗ ಸೊಪ್ಪು ಹಾಕೊಳ್ಳೋಣ. ಕಟ್ ಮಾಡಿರುವಂತಹ ಸೊಪ್ಪು ಹಾಕೋತಾ ಇದ್ದೀನಿ ಇದಕ್ಕೆ. ಸೊಪ್ಪು ಹಾಕಿ ಬೇಯಿಸ್ಕೊಳ್ಳೋಣ. ಒಂದು ಸ್ಪೂನ್ ಉಪ್ಪು ಹಾಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಸ್ಪೂನ್ ಉಪ್ಪು, ಇದು ರೆಡ್ ಸಾಲ್ಟು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. 1-1.5 ಸ್ಪೂನ್ ಹಾಕೊಂಡ್ರೆ ನಡೆಯುತ್ತೆ. ಸ್ವಲ್ಪ ಅದು ಸೊಪ್ಪು ಬೇಯಲಿ, ಆಮೇಲೆ ಬಸ್ಕೊಂಬಿಡೋಣ. ಬಸ್ಕೊಂಡು ಒಗ್ಗರಣೆ ಕೊಟ್ಟರೆ ಪಲ್ಯ ರೆಡಿಯಾಗುತ್ತೆ, ಕಟ್ಟು ರೆಡಿಯಾಗುತ್ತೆ. ಅದಕ್ಕೆ ಕಟ್ಟು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೋಬೋದು. ನಾನಿಲ್ಲಿ ಮಾಡ್ತಿರೋದು ಒಂದು 4-5 ಜನಕ್ಕೆ ಆಗುತ್ತೆ ಅಷ್ಟು ಮಾಡ್ತಿದ್ದೀನಿ. ಇಷ್ಟು ಸಾಕು ಕಟ್ಟು ಅಂತ ನಾನು ಅಷ್ಟೇ ಬಿಟ್ಟಿದ್ದೀನಿ. ಸ್ವಲ್ಪ ಸೊಪ್ಪು ಬೇಯಲಿ ಇದು ನೋಡಿ. ಇವಾಗ ಬೇಳೆ ಬೆಂದಿದೆ, ಹಾಗೆ ಸೊಪ್ಪು ಬೆಂದಿದೆ. ಇವಾಗ ಬೇಳೆನೂ ಬೆಂದಿದೆ, ಹಾಗೆ ಸೊಪ್ಪು ಬೆಂದಿದೆ. ಇದನ್ನು ಬಸ್ಕೊಳ್ಳೋಣ ಇವಾಗ. ಕಟ್ಟನ್ನು ಬಸ್ಕೊಳ್ಳೋಣ ಇವಾಗ. ಆ ನೀರು ಆ ಸೊಪ್ಪು ಎಲ್ಲ ಸಪ್ರೇಟ್ ಆಗಬೇಕು, ಆ ಥರ ಬಸ್ಕೊಳ್ಳೋಣ. ನೋಡ್ರಿ, ಸಪ್ರೇಟ್ ಆಗಿದೆ. ಇಲ್ಲಿ ಸೊಪ್ಪಿದೆ, ಇದನ್ನು ಒಗ್ಗರಣೆ ಹಾಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ. ಆ ಕಟ್ಟಿಗೆ ನಾವು ಮಿಕ್ಸರಿಂದ ಒಂದು ಪೇಸ್ಟ್ ಮಾಡ್ಕೊತೀವಿ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಕಟ್ಟನ್ನು ರೆಡಿ ಆಗುತ್ತೆ. ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಫ್ರೈ ಮಾಡಿದ್ನಲ್ಲ ಅದೆಲ್ಲ ಹಾಕ್ತಿದ್ದೀನಿ ಇದಕ್ಕೆ ನೋಡಿ. ಮೆಣಸಿನ್ಕಾಯಿ, ಈರುಳ್ಳಿ, ಜೀರಿಗೆ, ಬೇಯಿಸ್ಕೊಂಡಿದ್ವಲ್ಲ ಬೇಳೆ ಹಾಗೂ ಸೊಪ್ಪು, ಅದನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಾಗುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ನಾನು ಒಂದು 2 ಸ್ಪೂನಷ್ಟು ಹಾಕೋತಿದ್ದೀನಿ ನೋಡಿ, ಇಷ್ಟು ಸಾಕು.
ಕೊತ್ತಂಬರಿನ ಹಾಕೊಳ್ಳೋಣ ಇದಕ್ಕೆ. ಇದನ್ನು ಇವಾಗ ಪೇಸ್ಟ್ ಮಾಡ್ಕೊಂಬರ್ತೀನಿ ನಾನು. ಇಲ್ಲಿ ನೋಡಿ, ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಪೇಸ್ಟ್ ಆಗಬೇಕು. ಇದೇನಾದರೂ ಮಿಕ್ಸರಲ್ಲಿ ಮಾಡಬೇಕಾದ್ರೆ ಪೇಸ್ಟ್ ಆಗಿಲ್ಲ ಅಂದರೆ ಈ ಕಟ್ಟು ಬಸ್ಕೊಂಡಿರ್ತೀವಲ್ಲ, ಆ ನೀರು ಒಂದು ಸ್ವಲ್ಪ ಹಾಕೊಂಡು ಪೇಸ್ಟ್ ಮಾಡಿಕೊಂಡ್ರೆ ನುಣ್ಣಗಾಗುತ್ತೆ ಇದು. ಈ ಕಟ್ಸಾರಿಗೆ ಏನೇನು ಹಾಕಬೇಕು ಅಂತ ನೋಡ್ತೀವಿ ನೋಡಿ. ಇದು ಬಸ್ಕೊಂಡಿರ್ತೀವಲ್ಲ ಆ ನೀರಿಗೆ, ಈಗ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಬೇಕು. ನೋಡಿ, ಇದನ್ನು ಹಾಕೋತಾ ಇದ್ದೀನಿ. ಖಾರ ನೋಡಿ ಹಾಕ್ಕೊಳ್ಳಿ ನೀವು, ಸ್ವಲ್ಪ ಹಾಕೊಂಡು ಕಲಿಸ್ಕೊಂಡಿರಿ. ಸ್ವಲ್ಪ ಸಪ್ಪೆ ಆದರೆ ಮತ್ತೆ ಸೇರಿಸ್ಕೊಂಡು ಕಲಿಸ್ಕೋಬೋದು. ನೋಡಿ, ಈ ಥರ ಕಲಿಸ್ಕೊಳ್ಳೋಣ. ಇದಕ್ಕೆ ನಾವು ಹುಣಸೆಹಣ್ಣು ರಸ ಹಾಕ್ಕೊಳ್ಳೋಣ. ಹುಣಸೆ ಹುಳಿನೂ ಅಷ್ಟೇ ನೀವು ನೋಡಿ ಹಾಕ್ಕೊಳ್ಳಿ. ಉಪ್ಪು ನಾವು ಹಾಕ್ಕೊಂಡಿದ್ದೀವಲ್ಲ, ಬೇಳೆ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ವಿ, ಅದಕ್ಕೆ ನಾನು ಈ ಕಟ್ಟಿಗೆ ಉಪ್ಪು ಹಾಕ್ತಿಲ್ಲ. ಇದು ಕಟ್ಟು ರೆಡಿ ಆಯಿತು ನೋಡಿ. ಇದಕ್ಕೆ ಮುದ್ದೆ, ಸೊಪ್ಪು, ಸೊಪ್ಪಿನ ಪಲ್ಯ ಆದರೆ ಎಲ್ಲ ರೆಡಿ ಆದಂಗೆ. ಪಲ್ಯಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡಿ. ಪ್ಯಾನ್ ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊತೀನಿ. ಇದಕ್ಕೆ ನಾನು ಒಂದೆರಡು ಸ್ಪೂನ್ ಎಣ್ಣೆ ಹಾಕೋತಿದ್ದೀನಿ. 1ರಿಂದ 1.5 ಸ್ಪೂನ್ ಸಾಕು ಅನಿಸುತ್ತೆ. ಅದು ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋತಿದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕೋತಿದ್ದೀನಿ. ಕರಿಬೇವು ಹಾಕೋಣ ನಾನು. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಉಪ್ಪು ನಾವು ಬೇಳೆ ಬೇಯಿಸ್ಬೇಕಾದ್ರೇ ಉಪ್ಪು ಹಾಕ್ಕೊಂಡಿದ್ವಿ, ಅದಕ್ಕೆ ನಾನು ಉಪ್ಪು ಹಾಕ್ತಿಲ್ಲ, ಅರಿಶಿನ ಅಷ್ಟೇ ಹಾಕ್ತಿದ್ದೀನಿ ನೋಡಿ. ಇದು ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡೋಣ. ಬೆಂದಿದೆ. ಇದಕ್ಕೆ ನಾವು ಸೊಪ್ಪು ಬಸ್ಕೊಂಡಿರ್ತೀವಲ್ಲ ನೋಡಿ, ಈ ಸೊಪ್ಪು ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಆ ಸೊಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿ ನಾನಿಲ್ಲಿ.
ಕಲಿಸ್ಕೊಳ್ಳೋಣ. ಇವಾಗ ಕೆಳಗೆ ಒಗ್ಗರಣೆ ಹಾಕ್ಕೊಂಡಿರ್ತೀವಲ್ಲ, ಅದು ಮೇಲೆ ಬರೋಂಗೆ ಕಲಿಸ್ಕೊಳ್ಳೋಣ. ಅರಿಶಿನ ಒಗ್ಗರಣೆ ಎಲ್ಲ ಮಿಂಗಲ್ ಆಗಲಿ ಇದಕ್ಕೆ. ಅದಕ್ಕೆ ಸ್ವಲ್ಪ ಕ್ಲೋಸ್ ಮಾಡ್ತೀನಿ. ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಆಗುತ್ತೆ. ಯಾಕಂದರೆ ಬೇಳೆನೂ ಬೆಂದಿದೆ, ಸೊಪ್ಪು ಬೆಂದಿದೆ ಅಲ್ವಾ. ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಇದು ಬೆಂದಿದೆ. ಇವಾಗ ಲಾಸ್ಟಿಗೆ ಇದಕ್ಕೆ ಕಾಯಿ ತುರಿ ಹಾಕೊಳ್ಳೋಣ. ನೋಡಿ, ಕಾಯಿ ತುರ್ಕೊಂಡಿದ್ದೀನಿ, ಅದನ್ನು ಮೇಲೆ ಈ ಥರ ಹಾಕೊಳ್ಳೋಣ. ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ನೀವೆಷ್ಟು ಕೊಬ್ಬರಿ ಹಾಕ್ತೀರಾ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನುಗ್ಗೆ ಸೊಪ್ಪಿನ ಪಲ್ಯ ಹಾಗೆ ಉದಕ ರೆಡಿಯಾಗಿದೆ ನೋಡಿ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಹೆಲ್ತಿಗೂ ಅಷ್ಟೇ ತುಂಬ ಒಳ್ಳೆಯದು ಇದು. ಇದ್ರ ಜೊತೆಗೆ ನಾನು ಈ ರಾಜಮುಡಿ ಅಕ್ಕಿಯಿಂದ ಅನ್ನ ಮಾಡಿದ್ದೆ. ಈ ಅನ್ನಕ್ಕೂ ಈ ಉದ್ಕಾಗೂ ಹಾಗೆ ಮುದ್ದೆಗೂ ತುಂಬಾ ಚೆನ್ನಾಗಾಗಿತ್ತು. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ನೆಕ್ಸ್ಟ್ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಹಾಗೆ ಹಲಸಂದೆ ಕಾಳಿಂದ ಉದ್ಕನೂ ಲಿಂಕಲ್ಲಿ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದನ್ನು ಚೆಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thanks for watching friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.